ನರೇಗಾ ಹೆಸರು ಬದಲಾವಣೆಗೆ ಕೆರಳಿದ್ದಾರೆ ಸಚಿವ ಪ್ರಿಯಾಂಕ್ ಖರ್ಗೆ. ನಾಥುರಾಮ್ ಗೋಡ್ಸೆ ಹೆಸರನ್ನು ಉಲ್ಲೇಖಿಸಿ ಆಕ್ರೋಶ ಹೊರಹಾಕಿದ್ದಾರೆ. ಅಂದು ಗೋಡ್ಸೆ ಗಾಂಧಿಯನ್ನ ಕೊಂದ, ಇಂದು ಗಾಂಧಿಯ ಗ್ರಾಮ ಸ್ವರಾಜ್ ಕೊಲ್ಲಲು ಮತ್ತೆ ಬಂದ. ಟ್ವೀಟ್ ಮೂಲಕ ಕೆಂಡ ಕಾರಿದ್ದಾರೆ ಪ್ರಿಯಾಂಕ್ ಖರ್ಗೆ ಅವರು. ಅಂದ್ರೆ ಇಲ್ಲಿ ಮಹಾತ್ಮ ಗಾಂಧೀಜಿಯವರನ್ನ ನಾಥುರಾಮ್ ಗೋಡ್ಸೆ ಗುಂಡಿಟ್ಟು ಕೊಂದ. ಈಗ ಮನ್ರೇಗಾ, ಮಹಾತ್ಮ ಗಾಂಧಿ ರೋಜ್ಗಾರ್ ಯೋಜನೆ ಏನಿದೆ ಅಲ್ವಾ, ಆ ಒಂದು ಹೆಸರನ್ನ ತೆಗಿಲಿಕ್ಕೆ ಈಗ ಮತ್ತೆ ಬಂದಿದ್ದಾನೆ, ಗಾಂಧಿಯ ಗ್ರಾಮ ಸ್ವರಾಜ್ ಕೊಲ್ಲೋಕೆ ಬಂದಿದ್ದಾನೆ ಅಂತಂದರೆ ಇದು ನೇರವಾಗಿ ಬಿ ಜೆ ಪಿಯವರಿಗೆ ಕೌಂಟರ್ ಕೊಟ್ಟಂಗಿದೆ. ಈಗ ಅವರೇ ಅಲ್ವಾ ಮತ್ತೆ ನರೇಗಾ ಹೆಸರನ್ನು ಬದಲು ಮಾಡೋಕೆ ಹೊರಟಿರೋದು. ಸರ್ಕಾರ ಕೂಡ ಹೋರಾಟದ ರೂಪುರೇಷೆಗಳನ್ನು ಕೂಡ ಈಗ ರೆಡಿ ಮಾಡಿದೆ. ಪ್ರಿಯಾಂಕ್ ಖರ್ಗೆ ಅವರು ಬಹಳ ಖಾರವಾಗಿ ಟ್ವೀಟ್ ಮೂಲಕ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಅವತ್ತು ಗೋಡ್ಸೆನ ಮನಸ್ಥಿತಿ ಹೇಗಿತ್ತಲ್ವಾ, ಅದೇ ರೀತಿ ಬಿ ಜೆ ಪಿಯವರ ಮನಸ್ಥಿತಿ ಇದೆ. ಈಗ ರಾಮ್ಜಿ ಏನಿದೆ, ಜಿ ರಾಮ್ಜಿ, ಅದರ ಅವಶ್ಯಕತೆ ಇರಲಿಲ್ಲ. ಇವರು ಮಹಾತ್ಮ ಗಾಂಧಿ ವಿರೋಧಿಗಳು, ಗೋಡ್ಸೆ ಮನಸ್ಥಿತಿಯವರು ಅನ್ನುವಂಥ ಅರ್ಥದಲ್ಲಿ ಆ ಟ್ವೀಟನ್ನು ಪ್ರಿಯಾಂಕಾ ಗಾಂಧಿ ಪ್ರಿಯಾಂಕ್ ಗಾಂಧಿಯವರು, ಪ್ರಿಯಾಂಕ್ ಖರ್ಗೆ ಅವರು ಮಾಡ್ದಂಗಿದೆ. ಯಾಕಂತ ಹೇಳಿದ್ರೆ ಈಗ ವಿಶೇಷ ಅಧಿವೇಶನವನ್ನು ಕೂಡ ಕರೆದಿದ್ದಾರೆ, ಅಲ್ಲೂ ಕೂಡ ಬಿಸಿ ಬಿಸಿಯಾದಂಥ ಚರ್ಚೆ ಆಗುತ್ತೆ. ಮತ್ತು ದೇಶಾದ್ಯಂತ ಮನ್ರೇಗಾ ಬಚಾವೋ ಅನ್ನುವಂಥ ಆಂದೋಲನವನ್ನು ಕೂಡ ಕಾಂಗ್ರೆಸ್ ನಡೆಸೋಕೆ ಪ್ಲಾನ್ ಮಾಡಿದೆ. ಇದೆಲ್ಲವನ್ನ ಇಟ್ಕೊಂಡು ಈಗ ಬಿ ಜೆ ಪಿ ನಾಯಕರಿಗೆ ತಿರುಗೇಟು ಕೊಡುವಂಥ ಕೆಲಸ ಕಾಂಗ್ರೆಸ್ ನಾಯಕರು ಮಾಡ್ತಾ ಇದ್ದಾರೆ. ನಾಥುರಾಮ್ ಗೋಡ್ಸೆ ಅವರಿಗೆ ಹೋಲಿಸಿ ಈಗ ಅವರಿಗೆ ಖಡಕ್ಕಾದಂತಹ ಟ್ವೀಟ್ ಮೂಲಕ ಕೌಂಟರನ್ನು ಕೊಟ್ಟಿದ್ದಾರೆ. ಬಿ ಜೆ ಪಿ ನಾಯಕರು ಕೂಡ ಇದರ ಬಗ್ಗೆ ಸಾಕಷ್ಟು ಟೀಕೆಗಳನ್ನು ಮಾಡ್ತಾ ಇದ್ದಾರೆ, ಅವರು ಸಮರ್ಥನೆಯನ್ನು ಮಾಡ್ಕೊಳ್ತಾ ಇದ್ದಾರೆ. ಅಂತಿಮವಾಗಿ ರಾಜ್ಯ ಸರ್ಕಾರ ಒಂದು ಸ್ಟ್ಯಾಂಡಲ್ಲಿದೆ. ಅಂದರೆ ಭಿನ್ನ ಭಿನ್ನಾಭಿಪ್ರಾಯಗಳು ಯಾವುದೂ ಕೂಡ ಇಲ್ಲ. ಕಾಂಗ್ರೆಸ್ ನಾಯಕರು ನೋಡಿದ್ರೆ ಎಲ್ಲರೂ ಕೂಡ ಕೇಂದ್ರ ಸರ್ಕಾರದ ಈ ನಡೆಯನ್ನು, ಬಿ ಜೆ ಪಿ ನಾಯಕರ ಹೇಳಿಕೆಗಳನ್ನು ಖಡಾಖಂಡಿತವಾಗಿ ವಿರೋಧವನ್ನು ಮಾತ್ ಮಾಡ್ತಾ ಇದ್ದಾರೆ. ಅವತ್ತು ಗಾಂಧೀಜಿಯವರನ್ನು ಗೋಡ್ಸೆ ಕೊಂದಿದ್ದು ಹೇಗಲ್ವಾ, ಅದೇ ರೀತಿ ಸಂಪೂರ್ಣವಾಗಿ ಗಾಂಧೀಜಿಯವರನ್ನ ಹೆಸರನ್ನ ಇವರು ಹಾಳು ಮಾಡಲಿಕ್ಕೆ ಹೊರಟಿದ್ದಾರೆ. ಅವರ ಹೆಸರನ್ನ ತೆಗೆದು ಅದು ಕೂಡ ಕೊಲೆ ಮಾಡುವಂಥ ಒಂದು ಮನಸ್ಥಿತಿಯಲ್ಲಿ ಇವರಿದ್ದಾರೆ ಅನ್ನುವಂಥ ಅರ್ಥದಲ್ಲಿ ಟ್ವೀಟನ್ನು ಮಾಡಿದ್ದಾರೆ ಪ್ರಿಯಾಂಕ್ ಖರ್ಗೆ ಅವರು.